ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ 3 ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. 45 ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆಗೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ 3 ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಹ್ಯಾಪಿ ನ್ಯೂ ಇಯರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಉದ್ದ ಜಿಗಿತ ಚಟುವಟಿಕೆಯನ್ನು ಮಾಡಿಸಿ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಸೂಚನೆಯನ್ನು ಪಾಲಿಸುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ, ಮಗು ಎರಡು ಹೆಜ್ಜೆ ಮುಂದೆ ಬಂದು ವೃತ್ತವನ್ನು ಸುತ್ತಬೇಕು, ಅದೇ ರೀತಿ ಎರಡು ಹೆಜ್ಜೆ ಹಿಂದೆ ಹೋಗಿ ಚುಟುಕಿ ಹೊಡೆಯಬೇಕು ಇತ್ಯಾದಿ. ನಂತರ ಮಕ್ಕಳಿಗೆ ಕರಡಿ ಬೆಟ್ಟಕ್ಕೆ ಹೋಗಿತು ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳನ್ನು ಚಿಕ್ಕ ಚಿಕ್ಕ ಗುಂಪುಗಳಾಗಿ ವಿಂಗಡಿಸಿ. ಪ್ರತಿ ಗುಂಪಿನಲ್ಲಿ ಪಿಜ್ಜಾ ಆಕಾರದಲ್ಲಿ ಅಂಕಿಗಳನ್ನು ಬರೆಯಿರಿ. ಈ ಅಂಕಿಗಳ ಅನುಸಾರ ಲಭ್ಯವಿರುವ ವಸ್ತುಗಳಿಂದ ಪಿಜ್ಜಾ ಅಲಂಕರಿಸಲು ಮಕ್ಕಳಿಗೆ ಹೇಳಿ. ನಂತರ ನೆಲದ ಮೇಲೆ ಅಕ್ಷರಗಳನ್ನು ಬರೆಯಿರಿ ಮತ್ತು ಮಕ್ಕಳಿಗೆ ಅಕ್ಷರಗಳಿಂದ ಹೊಸ ಪದಗಳನ್ನು ರಚಿಸಲು ಮತ್ತು ಬರೆಯಲು ಹೇಳಿ. ಕೊನೆಯಲ್ಲಿ ಹೋಂವರ್ಕನ್ನು ಪರಿಶೀಲಿಸಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಗೋಣಿ ಚೀಲದ ಓಟ ಚಟುವಟಿಕೆಯನ್ನು ಮಾಡಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಪುಸ್ತಕದ ಪರಿಚಯವನ್ನು ಮಾಡಿಸಿ. ಉದಾಹರಣೆಗೆ, ಕಥೆಯ ಹೆಸರು ಎಲ್ಲಿ ಬರೆದಿದ್ದಾರೆ, ಕತೆ ಎಲ್ಲಿಂದ ಪ್ರಾರಂಭವಾಗುತ್ತದೆ, ಹಾಳೆಗಳನ್ನು ತಿರುಗಿಸುವುದು, ಲಿಪಿಯನ್ನು ಅರ್ಥ ಮಾಡಿಕೊಳ್ಳುವುದು, ಕಥೆಯ ಮುಕ್ತಾಯ ಇತ್ಯಾದಿ. ನಂತರ ಮಕ್ಕಳಿಗೆ ಚುಕ್ ಚುಕ್ ಚಕ್ ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರ ಬಿಡಿಸಿ ಏನಾದರೂ ಬರೆಯಲು ಪ್ರೋತ್ಸಾಹಿಸಿ. ಮಕ್ಕಳು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ನಂತರ ಮಕ್ಕಳಿಗೆ ಒಂಟಿ ಕಾಲಿನ ಜಿಗಿತದ ಆಟವನ್ನು ಆಡಿಸಿ. ಕೊನೆಯಲ್ಲಿ ಮಕ್ಕಳಿಗೆ ನೋಟ್ಬುಕ್ನಲ್ಲಿ ರೈಲಿನ ಹಳಿಯ ಚಿತ್ರ ಬಿಡಿಸಿ ಮನೆಯಿಂದ ಬಣ್ಣ ತುಂಬಿ ತರಲು ಹೋಂವರ್ಕನ್ನು ನೀಡಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ: ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ತರಕಾರಿಗಳನ್ನು ಮಾಡುವ ಅಭಿನಯವನ್ನು ಮಾಡಿಸಿ. ನಂತರ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳೊಂದಿಗೆ ಮಾತನಾಡಿ. ಉದಾಹರಣೆಗೆ, ನಾವು ಸ್ವಚ್ಛವಾಗಿರಲು ಏನು ಏನು ಮಾಡಬೇಕು, ಏಕೆ ಮಾಡಬೇಕು ಇತ್ಯಾದಿ ಕೇಳಿ. ನಂತರ ಮಕ್ಕಳಿಗೆ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ವಸ್ತುಗಳ ಸಹಾಯದಿಂದ ಸುಲಭವಾಗಿ ಸಂಕಲನ ಮತ್ತು ವ್ಯವಕಲನ ಮಾಡುವುದನ್ನು ಕಲಿಸಿ. ನಂತರ ಮಕ್ಕಳಿಗೆ ಪದಗಳ ವಾಚನವನ್ನು ಮಾಡಿಸಿ. ಕೊನೆಯಲ್ಲಿ ಹೋಂವರ್ಕನ್ನು ಪರಿಶೀಲಿಸಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.